ರಾಷ್ಟ್ರೀಯ ಕ್ವಾಂಟಮ್ ಮಿಷನ್ ಅಡಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಆಯ್ಕೆ ಮಾಡಿದ ನವೋದ್ಯಮಗಳಲ್ಲಿ ಒಂದಾದ QNU labs ವಿಶ್ವದ ಮೊದಲ ಮತ್ತು ವಿಶಿಷ್ಟ ವೇದಿಕೆಯಾದ ಕ್ಯೂ-ಶೀಲ್ಡ್ ಅನ್ನು ಆರಂಭಿಸಿದೆ. ಇದು ಉದ್ಯಮಗಳು ತಮ್ಮ ನಿರ್ಣಾಯಕ ಮೂಲಸೌಕರ್ಯವನ್ನು ರಕ್ಷಿಸಲು ಅಧಿಕಾರ ನೀಡುತ್ತದೆ. ಇದು ಇಂದು ವಿಶ್ವ ಕ್ವಾಂಟಮ್ ದಿನದ ಸಂದರ್ಭದಲ್ಲಿ ಕ್ಲೌಡ್ ಅಥವಾ ಹೈಬ್ರಿಡ್ ಸೇರಿದಂತೆ ಯಾವುದೇ ಪರಿಸರದಲ್ಲಿ ತಡೆರಹಿತ ಕ್ರಿಪ್ಟೋಗ್ರಫಿ ನಿರ್ವಹಣೆಯನ್ನು ಸಕ್ರಿಯಗೊಳಿಸುತ್ತದೆ. ಕ್ಯೂ-ಶೀಲ್ಡ್ ಕಾಸ್ಮೋಸ್ ಸೃಷ್ಟಿ ಸೇರಿದಂತೆ ಹಲವು ಸೇವೆಗಳನ್ನು ಒದಗಿಸುತ್ತದೆ. ಸುರಕ್ಷಿತ ಸಂಪರ್ಕ ಮತ್ತು ಸಹಭಾಗಿತ್ವಕ್ಕೆ ಸಹಕಾರಿಯಾಗಲಿದೆ ಎಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ ತಿಳಿಸಿದೆ. ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಭಾರತ ಜಾಗತಿಕ ನಾಯಕತ್ವದತ್ತ ಕೈಗೊಂಡಿರುವ ಪಯಣದಲ್ಲಿ ಇದು ಮಹತ್ವದ ಹೆಜ್ಜೆಯಾಗಿದ್ದು, ಸಚಿವಾಲಯ 2016ರಲ್ಲಿ IIT ಮದ್ರಾಸ್ನಲ್ಲಿ ಸಂಶೋಧನಾ ಪಾರ್ಕ್ ಆರಂಭಿಸಿದ್ದು, QNU labs quantum ಸುರಕ್ಷಿತ ತಂತ್ರಜ್ಞಾನಗಳ ಮೂಲಕ ಸೈಬರ್ ಭದ್ರತೆಯಲ್ಲಿ ಕ್ರಾಂತಿಯನ್ನು ಕೈಗೊಂಡಿದೆ.